Shirur ಭಾಗದಲ್ಲಿ ಗುಡ್ಡ ಕುಸಿತ ಆದ ಬಳಿಕ ಕಾರ್ಯಾಚರಣೆಯನ್ನು ನಿರಂತರವಾಗಿ ಮಾಡಲಾಗ್ತಾ ಇದೆ. ಈ ಜಾಗದಲ್ಲಿ ಅರ್ಜುನ್ ಇದ್ದಂಥ ಟ್ರಕ್ ಇತ್ತು ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಹುಡುಕಾಟ ಮುಂದುವರೆದಿದೆ. ನೋಡಿ, JCBಗಳ ಮೂಲಕ ಆ ಮಣ್ಣನ್ನ ತೆರವುಗೊಳಿಸುವಂತ ಕಾರ್ಯಾಚರಣೆ ಈಗ ಭರದಿಂದ ಸಾಗ್ತಾ ಇದೆ. ಈಗ ನಮ್ಮ ಕಣ್ಣಿಗೆ ಕಾಣ್ತಾ ಇರುವಂತೆ 4 JCBಗಳ ಮೂಲಕ ಮಣ್ಣನ್ನ ಎತ್ತಿ ಅದನ್ನ ಟಿಪ್ಪರ್ ಲಾರಿ ಒಳಗಡೆ ತುಂಬಿ ಅದನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತ ಕೆಲಸ ಆಗ್ತಾ ಇದೆ ಒಂದು ಕಡೆ. ಮತ್ತೊಂದು ಭಾಗದಲ್ಲಿ ನೋಡಿ, ಅಲ್ಲಿ ಗಮನಿಸ್ತಾ ಇದೀವಿ, ಅಲ್ಲೊಂದು JCB ಇದೆ, ಅದರಿಂದಲೂ ಕೂಡ ಮಣ್ಣನ್ನ ತೆರವುಗೊಳಿಸುವಂತ ಕಾರ್ಯಾಚರಣೆ ಆಗ್ತಾ ಇದೆ. ಅಲ್ಲಿ ಅಷ್ಟು ದೂರದಲ್ಲಿ ನಮಗೇನು ಕಾಣೋದಕ್ಕೆ ಸಿಗ್ತಾ ಇದೆ, ಅಲ್ಲಿ ಆರ್ಮಿ ಸಿಬ್ಬಂದಿಗಳು ಕೂಡ ಇದ್ದಾರೆ. 50 ಜನ ಆರ್ಮಿ ಅಂದ್ರೆ ಬೆಳಗಾವಿಯಿಂದ ಬಂದಿರುವಂತ ಮರಾಠ ರೆಜಿಮೆಂಟ್ನ ಆರ್ಮಿ ಸ್ಟಾಫ್ಗಳಿದ್ದಾರೆ. ಅವರು ಕೂಡ ಕಾರ್ಯಾಚರಣೆಯಲ್ಲಿ ಈಗ ಪಾಲ್ಗೊಂಡು ಹುಡುಕಾಟದಲ್ಲಿ ಮುಂದಾಗಿರುವಂಥದ್ದು. ಆದಷ್ಟು ಬೇಗ ಅರ್ಜುನ್ ಜೊತೆ ಜೊತೆಗೆ ನಮ್ಮ ಇಲ್ಲಿನ ಸ್ಥಳೀಯ ಮೂವರು ಕೂಡ ನಾಪತ್ತೆ ಆಗಿದ್ದಾರೆ, ಅವರು ಕೂಡ ಪತ್ತೆ ಆಗ್ಲಿ ಅನ್ನೋದು ಇಲ್ಲಿರುವಂತ ಪ್ರತಿಯೊಬ್ಬರ ಆಗ್ರಹ. ನೋಡಿ, ಈ ಭಾಗದಲ್ಲಿ ಇಬ್ರು ಪ್ರಮುಖವಾಗಿ ಲೋಕೇಶ್ ಮತ್ತೆ ಜಗನ್ನಾಥ್ ಇನ್ನೂ ಕೂಡ ಪತ್ತೆ ಆಗಿಲ್ಲ. ಮತ್ತೊಂದು ಗಂಗಾವಳಿ ನದಿಯ ಆ ಭಾಗದಲ್ಲಿರುವಂತ ಉಳುವರೆ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿರುವಂತ ಸಣ್ಣೇಗೌಡ ಅನ್ನುವ ವೃದ್ಧೆ ಏನಿದ್ದಾಳೆ, 55 ವರ್ಷದ ವೃದ್ಧೆ, ಆಕೆ ಕೂಡ ಇನ್ನು ನಾಪತ್ತೆ ಆಗಿದ್ದಾಳೆ. ಆಕೆ ಆದಷ್ಟು ಬೇಗ ಆಕೆ ಕೂಡ ಪತ್ತೆ ಆಗ್ಲಿ ಅನ್ನೋದು ಪ್ರತಿಯೊಬ್ಬರು ಕೂಡ ಆಶಿಸ್ತಾ ಇದ್ದಾರೆ. ನೋಡಿ, ಈಗ ಮಣ್ಣನ್ನ ನೋಡಿ, ಇಡೀ ರೋಡ್ ಪೂರ್ತಿ ಬ್ಲಾಕ್ ಆಗಿತ್ತು, ಇಡೀ ಗುಡ್ಡ ಬಂದು ಇದೇ ಜಾಗದಲ್ಲಿ ಬಿದ್ದಿತ್ತು. ಅದನ್ನ ಕಂಪ್ಲೀಟ್ ಆಗಿ ತೆರವುಗೊಳಿಸುವಂತ ಕಾರ್ಯಾಚರಣೆ ಆಗಿದೆ. ವಾಹನಗಳು ಸದ್ಯಕ್ಕೆ ಏನು ಈ ಒಂದು ಟಿಪ್ಪರ್ ಲಾರಿಗಳ ಮೂಲಕ ಮಣ್ಣನ್ನು ತೆಗೆದುಕೊಂಡು ಹೊರಗಡೆ ಹೋಗುವಷ್ಟು ಮಟ್ಟಿಗೆ ಈಗ ತಾತ್ಕಾಲಿಕ ಅದನ್ನ ರಿಲೀಫ್ ಕೂಡ ಮಾಡಿಕೊಂಡಿರುವಂಥದ್ದು. ಹಾಗಾಗಿ ಇಲ್ಲಿ ಕಾರ್ಯಾಚರಣೆ ಅಂತೂ ಭರದಿಂದ ಸಾಗ್ತಾ ಇದೆ. ಕೇರಳ ಪೊಲೀಸರು ಕೂಡ ಇಲ್ಲೇ ಬಿಡುಬಿಟ್ಟಿದ್ದಾರೆ, ಶಾಸಕ Satish Sail ಅವರು ಕೂಡ ಇಲ್ಲೇ ಬೀಡುಬಿಟ್ಟು ಕಾರ್ಯಾಚರಣೆ ಹೇಗೆ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕ್ಷಣ ಕ್ಷಣದ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾರೆ. ಹಾಗಾಗಿ ಆದಷ್ಟು ಬೇಗ ನಮ್ಮವರು ಮೂವರು ಜನ ನಾಪತ್ತೆ ಆಗಿದ್ದಾರೆ, ಅವರು ಕೂಡ ಆದಷ್ಟು ಬೇಗ ಪತ್ತೆ ಆಗ್ಲಿ, ಅವರು ಕೂಡ ಬದುಕಿ ಬರಲಿ, ಜೊತೆಗೆ ಅರ್ಜುನ್ ಕೂಡ ಬದುಕಿ ಬರಲಿ ಅಂತ ಆಶಿಸ್ತಾ NDRF ತಂಡ ಇರ್ಬೋದು, ಜೊತೆಗೆ ಆರ್ಮಿ ತಂಡ ಕೂಡ ಆ ಒಂದು ನದಿಯ ಒಳಭಾಗಕ್ಕೆ ತೆರಳಿ ನೋಡಿ, ಗಂಗಾವತಿ ನದಿಯ ಮಧ್ಯಭಾಗದಲ್ಲಿ ಏನು ಮಣ್ಣು ಇತ್ತು, ಆ ಒಂದು ಮಣ್ಣಿನ ಅಲ್ಲಿ ನೋಡಿ, ಇಲ್ಲಿ ಎರಡು ಬೋಟ್ಗಳಲ್ಲಿ ಕೂಡ ಅಂದ್ರೆ ಟ್ಯೂಬ್ ಬೋಟ್ಗಳಲ್ಲಿ ಸರ್ಚಿಂಗ್ ಅನ್ನ ಮಾಡಲಾಗ್ತಾ ಇದೆ. ಆ ಭಾಗದಲ್ಲಿ ಸುಮಾರು ಒಂದು 5-6 ಜನ ತಂಡ ಅಲ್ಲಿಗೆ ತೆರಳಿ ಅಲ್ಲಿ ಏನಾದ್ರು ಇದೆಯಾ ಅಥವಾ ಸರ್ಚಿಂಗ್ ಮಾಡುವಂತ ಕೂಡ ಮಾಡ್ತಾ ಇದ್ದಾರೆ. ಒಂದು ಕಡೆ JCBಗಳ ಮೂಲಕ ಮಣ್ಣು ತೆರವು ಕಾರ್ಯಾಚರಣೆ, ಮತ್ತೊಂದು ಕಡೆ ನದಿಯ ಒಳಭಾಗದಲ್ಲಿ ಬೋಟ್ಗಳ ಸಹಾಯದಿಂದ ಕಾರ್ಯಾಚರಣೆ ಮಾಡಲಾಗ್ತಾ ಇರುವಂತದ್ದು, ಮತ್ತೊಂದು ಕಡೆ ಆರ್ಮಿ ತಂಡ ಕೂಡ ಇಲ್ಲೇ ಬೀಡು ಬಿಟ್ಟಿದೆ. ನಿನ್ನೆ ಮಧ್ಯಾಹ್ನದಲ್ಲಿ ಕೂಡ ಅಂದ್ರೆ ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಬಂದು ಇಲ್ಲೇ ಬೀಡು ಬಿಟ್ಟಿದ್ದು, ಬೆಳಗ್ಗಿನಿಂದ ಈ ಒಂದು ಆರ್ಮಿ ತಂಡ ಇಲ್ಲೇ ಇದ್ದು ಕಾರ್ಯಾಚರಣೆಯನ್ನ ಕೂಡ ಮಾಡ್ತಾ ಇದೆ. ಬೆಳಗ್ಗಿನಿಂದಲೂ ಕೂಡ ಸತತವಾಗಿ ಪ್ರಯತ್ನ ಪಟ್ಟರು ಕೂಡ ಈ ಭಾಗದಲ್ಲಿ ಯಾರು ಕೂಡ ಪತ್ತೆ ಆಗಿಲ್ಲ. ಹಾಗಾಗಿ ಆರ್ಮಿ ತಂಡಕ್ಕೆ ಇವತ್ತು ಮೇಲಾಧಿಕಾರಿಗಳ ಆದೇಶ ಬರ್ತಾ ಇದ್ದಂತೆ ಇಲ್ಲಿ ಅವರು ನಿಂತಿರುವಂತದ್ದು ಕೂಡ ಗಮನಿಸಬಹುದು. ನೋಡಿ, 50 ಜನ ಆರ್ಮಿ ತಂಡ ಬಂದಿದ್ದಾರೆ ಬೆಳಗಾವಿಯಿಂದ, ಮರಾಠ ರೆಜಿಮೆಂಟ್ನ 50 ಮಂದಿ ಸಿಬ್ಬಂದಿ. ಇದರಲ್ಲಿ ಪ್ರಮುಖವಾಗಿ ವಿಶೇಷ ತಂಡಗಳಿದೆ. ಒಂದು ರಿವರ್ ರಾಫ್ಟಿಂಗ್ ತಂಡ ಇದೆ, ಆಲ್ರೌಂಡ್ ಅಂತ ಹೇಳಿ ಒಂದು ತಂಡ ಇದೆ, ಕೆಲವರು ಕ್ಯಾಶುಯಾಲಿಟಿಗಳನ್ನ ಹುಡುಕಾಡುವಂತ ಕೆಲಸದಲ್ಲಿ ನುರಿತರಾಗಿರುವಂಥವ್ರು ಕೂಡ ಇದ್ದಾರೆ. ಎಲ್ಲರನ್ನು ಕೂಡ ಒಟ್ಟುಗೂಡಿಸಿರುವಂತಹ ಒಂದು 50 ಜನರ ತಂಡ ಇಲ್ಲಿಗೆ ಬಂದು ಇಲ್ಲಿ ಹುಡುಕಾಟವನ್ನು ನಡೆಸ್ತಾ ಇದೆ. ಆದರೆ ಈ ಜಾಗದಲ್ಲೂ ಕೂಡ ಅರ್ಜುನ್ ಪತ್ತೆ ಆಗಿಲ್ಲ. ಜೊತೆಗೆ ನದಿಯಲ್ಲೂ ಕೂಡ ಈಗ ಹುಡುಕಾಟ ಮುಂದುವರೆದಿದೆ. ಆದಷ್ಟು ಬೇಗ ನಮ್ಮವರು ಕೂಡ ಸಿಗಲಿ, ಅರ್ಜುನ್ ಕೂಡ ಬದುಕಿ ಬರಲಿ, ಸಿಗಲಿ ಅಂತೇಳಿ ಎಲ್ಲರೂ ಕೂಡ ಆಶಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ನಾಗೇಂದ್ರ ಬಾಬು, republic kannada, Uttara Kannada ಜಿಲ್ಲೆ. ಒಂದು ಕಡೆ ಕೇರಳ ಮೂಲದ ಅರ್ಜುನ್ಗೋಸ್ಕರ ಸಾಕಷ್ಟು ಕಾರ್ಯಾಚರಣೆ ನಡೀತಾ ಇದೆ ಹುಡುಕಾಡುವಂಥದ್ದು. ಮತ್ತೊಂದು ಕಡೆ ನಮ್ಮವರು ಕೂಡ ಇನ್ನೂ ಪತ್ತೆ ಆಗಿಲ್ಲ, ಅವರಿಗೋಸ್ಕರ ಕೂಡ ಒಂದು ರೀತಿಯಲ್ಲಿ ಹುಡುಕಾಟ ಮುಂದುವರಿತಾ ಇದೆ. ಇಲ್ಲಿಗೆ ಬಂದಾಗ ನಾವು ಗಮನಿಸಿದ್ವಿ, ಶಾಸಕರಾಗಿರುವಂಥ Satish Sail ಅವರು ಕಾರ್ಯಾಚರಣೆ ಮಾಡ್ತಾ ಇರುವಂತ ಸಿಬ್ಬಂದಿಗಳ ಬಳಿ ಕೈ ಮುಗಿದು ಕೇಳಿಕೊಂಡ್ರು ನಮ್ಮವರನ್ನ ಹುಡುಕಿ ಕೊಡಿ ಅಂತೇಳಿ. ಮೂವರು ಈಗ ಒಂದು ಕಡೆ ಆ ಭಾಗದಲ್ಲಿ ಸಣ್ಣವ್ವ, ಈ ಭಾಗದಲ್ಲಿ ಜಗನ್ನಾಥ್ ಮತ್ತೆ ಲೋಕೇಶ್, ಇವ್ರಿಗೋಸ್ಕರ ನೀವು ಕೈ ಮುಗಿದು ಕೇಳ್ಕೊಳ್ತೀರಾ ಆದಷ್ಟು ಬೇಗ ನಮ್ಮವರನ್ನ ಹುಡುಕಿ ಕೊಡಿ ಅಂತೇಳಿ. ಹೇಗ್ ನಡೀತಾ ಇದೆ ಸರ್ ಕಾರ್ಯಾಚರಣೆ ಈಗ ನಮ್ಮವ್ರಿಗೋಸ್ಕರ, ಜೊತೆಗೆ ಕೇರಳ ಮೂಲದ ಅರ್ಜುನ್ಗೋಸ್ಕರ?
ಇವತ್ತು ಅರ್ಜುನ್ಗೋಸ್ಕರ ನಾವು ಈ ಒಂದು ಗುಡ್ಡದ ಸೈಡ್ನಲ್ಲಿ ಅವರು ಹೇಳಿದ್ದನ್ನು ಪ್ರಯತ್ನವನ್ನು ಪಟ್ವಿ. ಅರ್ಜುನನ ಖಾಸಾ ರಿಲೇಷನ್, ಅವನಿಗೆ ನಾವು ಫುಲ್ ಇಲ್ಲೇ ಇದ್ದಾರೆ ಅವರು, ಅವರಿಗೆ ಫುಲ್ ರೈಟ್ ಕೊಟ್ಟಿದ್ದೇವೆ. ಎಷ್ಟು ಗಾಡಿಗಳು ಬೇಕು, ಎಷ್ಟು ಮಷೀನ್ಗಳು ಬೇಕು, ನೀವು ಪ್ರಯತ್ನವನ್ನು ಮಾಡಿ ಅಂತ. ಅದರ ಜೊತೆಗೆ ನಾನು ಇವತ್ತು 10 ಮೀಟರ್ ಡ್ರಾಫ್ಟಿನ ಏನು ನಾನು ಬೆಂಗಳೂರಿಂದ ಏನು ತೊಗೊಂಬಂದಿದ್ದೇನೆ, ಡಿಟೆಕ್ಟರ್ ತೊಗೊಂಬಂದಿದ್ದೇನೆ. ನಾಳೆ 60 ಫೀಟ್ ಡೆಪ್ತಿನ ಭೂಮಿ ಇದ್ದಂತಹ 2 ಮಷೀನ್ ಬರ್ತದೆ.
ಎರಡು ಮಷಿನ್, ಅದರಿಂದ ಸಹ ನಾನು ನಾಳೆ ಪ್ರಯತ್ನವನ್ನು ಪಡ್ತೇನೆ. ಮತ್ತು ನಾನು ಅವರಿಗೆ ಪ್ರಾರ್ಥಿಸಿದ್ದೇನೆ, ನೀವು 25-30 ಜನ ಏನು ಕರ್ಕೊಂಬಂದಿದ್ರ ಅವರಿಗೂ ನಾಳೆ ಪರ್ಮಿಷನ್ ನಾವು ಸರ್ಕಾರದಿಂದ ನೀವು ಮತ್ತೆ ಬರೆಸ್ಕೊಂಡು ಕೇರಳ ಸರ್ಕಾರಕ್ಕೆ ಕಳಿಸ್ತೇವೆ. ಅಲ್ಲಿಂದ ಅವರು ಪರ್ಮಿಷನ್ ಕೊಟ್ಟರೆ ಅವರಿಗೂ ಅಲೌ ಮಾಡ್ತೇವೆ.
ಓಕೆ ಸರ್, ಈಗ ನದಿಯ ಒಳಗಡೆ ಆ ಒಂದಷ್ಟು ಜನ ಹೋಗಿ ಅಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಅಲ್ಲಿ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಗ್ತಾ ನಿಮ್ಗೆ?
ಅಲ್ಲಿ ನಮ್ಮ ಆರ್ಮಿಯವರು NDRF ಮತ್ತು ಅವರೆಲ್ಲ ಪ್ರಯತ್ನ ಪಡ್ತಾಯಿದ್ದಾರೆ. ಬ್ಲ್ಯಾಕ್ ಸ್ಪಾಟ್ ಬಂದಿದೆ ಅಂತ ಒಂದು ಹೇಳಿದರು, ಆದರೆ ಅದು ಎಷ್ಟು ಮಟ್ಟಿಗೆ ಅದು ಗೊತ್ತಾಗಿಲ್ಲ. ಸಂಜೆ ತನಕ ಅವರು ರಿಸಲ್ಟ್ ಕೊಡ್ತಾರೆ.